hi family, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ಬೆಳಗ್ಗೆನೇ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಇವತ್ತು ಬೆಳಿಗ್ಗೆನೇ ಒಂದು ಎಂಟು ಗಂಟೆಗೆ ಕೊರಿಯರ್ನ ಒಂದು ಒಂದು ಆರ್ಡ್ರನ್ನ ಡೆಲಿವರಿ ಕೊಡಬೇಕಿತ್ತು. ಸೊ ಅದನ್ನೆಲ್ಲನೂ ನೀಟಾಗಿ ಎಲ್ಲ ಅವ್ರ ಕವರಿಗೆ ಹಾಕ್ಬಿಟ್ಟು ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಅದನ್ನು ಕೂಡ ತೋರಿಸ್ತೀನಿ ನಿಮಗೆ ಯಾವುದು ಅಂತ ಹೇಳಿಬಿಟ್ಟು. ಸೊ ಒಂದೇ ಕಸ್ಟಮರ್ದು, ಅಕ್ಕ ತಂಗಿದು. ಡಿಸೈನ್ ಅಂತೂ ತುಂಬಾ ಚೆನ್ನಾಗಿದೆ. ಬಟ್ ಒಂದು ಮಾತ್ರ ಅವ್ರ ಅಕ್ಕಂದು ನಿನ್ನೆನೇ ತೊಗೊಂಡೋದ್ರು. ಹ್ಯಾಂಡ್ ವರ್ಕು ಸಿಂಪಲ್ ಆಗಿದೆ. ಜಸ್ಟು ಒಂದು ತೌಸಂಡ್ ಒನ್ ಹಂಡ್ರೆಡ್ ರುಪೀಸ್ ಅಷ್ಟೇ ಡಿಸೈನು. ತುಂಬಾ ಸಿಂಪಲ್ ಆಗಿತ್ತು. ಬಟ್ ಅದನ್ನ ಫೋಟೋನ ತೆಕ್ಕೊಳ್ಳೋಕ್ಕಾಗಲಿಲ್ಲ. ಬಟ್ ತುಂಬಾ ಚೆನ್ನಾಗಿತ್ತು ಡಿಸೈನ್. ಅವ್ರು ಸೆಲೆಕ್ಟ್ ಮಾಡಿರೋಂತಹ ಡಿಸೈನ್ ಹಾಕಿದ್ವಿ. ಸ್ಯಾರಿ ಕುಚ್ಚು ಕೂಡ ಅಷ್ಟೇನೆ. ಎಲ್ಲನೂ ತೋರಿಸ್ತೀನಿ ನಿಮಗೆ ಇವಾಗ. ಸೊ ನೋಡ್ಬೋದು, ಎಲ್ಲ ಹರಡ್ಕೊಂಡು ದಾರ ಸೆಲೆಕ್ಟ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ಯಾಕೆ ಅಂತಂದರೆ ನಾವು ಒಂದೊಂದೇ ಪೋಣಿಸಿ ಇಡೋಕ್ಕಾಗಲ್ಲ. ಇಷ್ಟು ದಾರ ಇದೆ, ಇನ್ನೂ ಅಷ್ಟು ದಾರ ಇದೆ. ಹೇಳಬೇಕು ಅಂತಂದರೆ ಇದರಲ್ಲಿ ಒಂದೊಂದೇ ಸೆಟಲ್ ಮಾಡಿ ನೀಟಾಗಿ ಜೋಡಿಸಿ ಇಡೋದಕ್ಕಂತೂ ಆಗೋದಿಲ್ಲ. ಸೊ ಅದಕ್ಕೆ ಆ ಥರ ಡ್ರಮ್ಮಲ್ಲಿ ಹಾಕಿ, ಈ ಥರ ಡ್ರಮ್ಮಲ್ಲಿ ಇದೆಯಲ್ಲ ಇಲ್ಲಿ, ಈ ಥರ ಡ್ರಮ್ಮಲ್ಲಿ ಹಾಕಿ ಇಟ್ಬಿಡ್ತೀನಿ ನಾನು. ಬೇಕಾಗಿರೋ ಕಲರ್ಸ್ನ ತಗೊಂಡು ಹಂಗೆ ಅದರೊಳಗಡೆನೆ ಹಾಕ್ಬಿಡ್ತೀನಿ. ಬಟ್ ನೀಟಾಗಿ ಟೇಪ್ ಹಾಕಿ ಇಟ್ಟರೆ ಚೆನ್ನಾಗಿರುತ್ತೆ. ಯಾಕೆ ಅಂತಂದರೆ ಎಲ್ಲ ಬಿಚ್ಕೊಂಡು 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 ಹೋಗ್ಬಿಡ್ತವೆ, ಅರ್ಧ ದಾರ ಅದರಲ್ಲೇ ವೇಸ್ಟ್ ಆಗಿಬಿಡುತ್ತೆ ನಮಗೆ. ಸೊ ಅದಕ್ಕೋಸ್ಕರ ಆಲ್ರೆಡಿ ಒಂದು ವರ್ಕ್ ರನ್ ಆಗ್ತಾ ಇದೆ. ಹೇಳ್ಬೇಕಂದ್ರೆ ಸ್ವಲ್ಪ ಇನ್ನೂ ಬೇಗ ಎದ್ದೇಳಬೇಕಿತ್ತು, ಬಟ್ ಆಗಲಿಲ್ಲ. ಯಾಕೆಂದರೆ ನೈಟೇ ಒಂದೂವರೆ, ಒಂದು ಮುಕ್ಕಾಲಾಗಿತ್ತು ಮಲ್ಕೊಳ್ಳೋ ಅಷ್ಟರಲ್ಲಿ. ಒಂದು ಎರಡು ಸ್ಯಾರಿ ಕುಚ್ಚಿತ್ತು, ಅದನ್ನು ಕಟ್ಟಿ ಇನ್ನೂ ಎರಡು ಸ್ಯಾರಿ ಕುಚ್ಚಿದೆ. ನಿನ್ನೆನೇ ಕಟ್ಟಬೇಕಾಗಿರೋ ಒಂದು ಕುಚ್ಚು ಟೈಮ್ಗೆ ಬೇರೆ ಕುಚ್ಚನ್ನ ಕಟ್ಟಬೇಕಾಯಿತು. ಸೊ ಯೂಶ್ವಲಿ ಬೇಬಿ ಕುಚ್ಚು ಅಂತ ಬಂದರೆ ನಾನೇ ಹಾಕ್ಬಿಡ್ತೀನಿ. ಯಾಕಂದರೆ ತುಂಬ ಅಂದರೆ ಆರಾಮಾಗಿ ಹಾಕ್ಬೋದು, ಈ ವರ್ಕ್ನ ಕೆಲಸನ ಮಾಡಿಕೊಂಡು ಆರಾಮಾಗಿ ಹಾಕ್ಬೋದು ಬೇಬಿ ಕುಚ್ಚನ್ನ. ಸೊ ಕ್ರೋಶ ಡಿಸೈನ್ ಅಂತ ಬಂದಾಗ ನಾನು ಬೇರೆ ಕಡೆ ಕೊಡ್ತೀನಿ ಅಷ್ಟೇ. ಸೊ ಹೋಗಿ ನೋಡ್ಕೊಂಡು ಬನ್ನಿ ಡಿಸೈನ್ ಯಾವ ಥರ ಇದೆ ಬೇಬಿ ಕುಚ್ಚು. ಆದರೆ ಸೇಮ್ ಬೇಸು, ಬಟ್ ಮೆಥಡ್ ಮಾತ್ರ ಚೇಂಜ್ ಅಷ್ಟೇ ಕಟ್ಟುವಂಥದ್ದು. ಸೊ ಅದನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಯಾವ ಥರ ಕಟ್ಟೋದು ಅಂತ ಹೇಳ್ಬಿಟ್ಟು. ಸೊ ಇವಾಗ ಹೋಗಿ ಒಂದು ಹ್ಯಾಂಡ್ ವರ್ಕ್ ಡಿಸೈನು ಮತ್ತು ಬೇಬಿ ಕುಚ್ಚು ಅದು ನೈಟೇ ಮುಗಿಸಿದ್ದೆ ನಾನು ಆದ್ರೂ. ಸೊ ಹೋಗಿ ನೋಡ್ಕೊಂಡು ಬನ್ನಿ. ಸೊ ವಿಡಿಯೋ ಅದನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ನೆಕ್ಸ್ಟು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗನೆ ಬರುತ್ತೆ. ಆಗ ನನ್ನ ಒಂದು ವಿಡಿಯೋನ ನೀವು ಬೇಗನೆ ನೋಡ್ಬೋದು. ಸೊ ಬೇಗ ಅಲ್ಲದೆ ಇದ್ದರೂ ಸಹ ನಿಮಗೆ ಸಿಗುವಂಥ ಫ್ರೀ ಐದು ಹತ್ತು ನಿಮಿಷ ಫ್ರೀ ಟೈಮಲ್ಲಿ ನೋಡಿ. ಸೊ ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸೊ ಕೊನೆಯದಾಗಿ ಏನಪ್ಪ ಅಂತಂದರೆ, ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ.
ಇದೇನು ನೋಡ್ತಾ ಇದ್ದೀರಲ್ವ ಡಿಸೈನು, ಹ್ಯಾಂಡ್ ವರ್ಕ್ ಡಿಸೈನು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಬಂದಿದೆ ಅಂತ ಹೇಳ್ಬಿಟ್ಟು. ಇದು ಬಂದ್ಬಿಟ್ಟು ಒಂದು ಫೋರ್ ಡೇಸ್ ಬ್ಯಾಕು, ಅಂದರೆ ಫಸ್ಟ್ ಟೈಮ್ ಸ್ಯಾಂಪಲ್ಗಂತೂ ಒಬ್ಬರು ಕೊಟ್ಟಿದ್ದರು ಕಸ್ಟಮರು. ಅದು ಅವ್ರಿಗೆ ತುಂಬಾ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಅವ್ರ ತಂಗಿಗೂ ಕೂಡ ಸಜೆಸ್ಟ್ ಮಾಡಿದರು ಅವರು. ಅದರದ್ದು ಫೋಟೋ ತೆಕ್ಕೊಂಡಿದ್ದೀನಿ, ಫೋಟೋ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಟ್ಯಾಚ್ ಮಾಡ್ತೀನಿ. ಅದು ಸ್ಯಾಂಪಲ್ಗಂತ ಕೊಟ್ಟಿದ್ದರು, ತುಂಬಾ ಚೆನ್ನಾಗಿ ಬಂದಿತ್ತು ಅದು, ನೀಟಾಗಿ ಮಾಡಿ ಕೊಟ್ಟಿದ್ವಿ ನಾವು. ಇದು ಅವ್ರ ತಂಗಿಗೂ ಮತ್ತು ಅವ್ರ ಫ್ರೆಂಡ್ಗೂ ಇಬ್ರಿಗೂ ಸಜೆಸ್ಟ್ ಮಾಡಿದರು. ಸೊ ಅವ್ರ ತಂಗಿ ಬಂದು ಕೊಟ್ಟು ಹೋಗಿದ್ದರು. ಬಟ್ ಇಬ್ಬರು ಒಂದೇ ಮದುವೆಗೆ ಹೋಗ್ತಾ ಇರೋದ್ರಿಂದ ನಮಗೆ ಬೇಗನೆ ಬೇಕು, ಶುಕ್ರವಾರನೇ ಬೇಕು ಅಂತಲೇ ಹೇಳಿದ್ರು ನಮ್ಗೆ ಅವರು. ಸೊ ಇದು ಬೆಳಿಗ್ಗೆ ಮಾರ್ನಿಂಗ್ ಏಳು ಗಂಟೆಗೆ ಹೋಗ್ತೀವಿ ಅಂತ ಹೇಳಿದ್ರು. ನಾನು ನೈಟ್ ಎಲ್ಲನೂ ನೀಟಾಗಿ ಫಿನಿಷ್ ಮಾಡಿ ನೀಟಾಗಿ ಇಟ್ಟಿದ್ದೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿಬಿಟ್ಟು. ಅವರಿಗೆ ಕಸ್ಟಮರ್ಗೆ ತುಂಬಾ ಇಷ್ಟ ಆಯಿತು ಡಿಸೈನು. ಅವರು ಕೂಡ ಸೇಮ್ ಡಿಸೈನ್ನ, ಅಂದರೆ ಅವರು ಓನ್ ಡಿಸೈನ್ನ ನೆಟ್ಟಲ್ಲಿ ನೋಡಿಬಿಟ್ಟು ಕೊಟ್ಟಿದ್ದರು ನನಗೆ ಡಿಸೈನು. ಅವರು ತೋರಿಸಿರೋಂಥ ಡಿಸೈನು ಇದು. ನಾನು ವೀಡಿಯೋ ಮಾಡ್ತಿರೋದು ಹೊಸ ಫೋನಲ್ಲಿ, ಹಳೆ ಫೋನು ಹಾಳಾಗಿದೆ, ಅದೇನಕ್ಕೂ ಬರ್ತಾ ಇಲ್ಲ ಈಗ. ಸೊ ಆ ಫೋಟೋ ಏನಾದರೂ ನನಗೆ ಸಿಕ್ಕರೆ ನಾನು ಅಟ್ಯಾಚ್ ಮಾಡ್ತೀನಿ, ನೋಡಿ ಅವ್ರು ಯಾವ ಥರ ಡಿಸೈನ್ ಸೆಲೆಕ್ಟ್ ಮಾಡಿದರು ಅಂತ ಹೇಳಿಬಿಟ್ಟು. ಇದು ಬ್ಯಾಕು ಫುಲ್ಲು ನೆಕ್ ಡಿಸೈನು ಈ ಥರ ಬಂದಿದೆ. ನೀವು ಕೂಡ ಇದೇನಾದರೂ ಇದೇ ಥರ ವರ್ಕ್ನ ಮಾಡಿಸ್ಕೊಬೇಕು ಅಂತ ಇದ್ದರೆ ನೀವು ಸ್ಕ್ರೀನ್ಶಾಟ್ ತಗೊಂಡು ಇದೇ ಥರ ವರ್ಕ್ನ ಮಾಡಿಸ್ಕೊಬೋದು. ನಿಮ್ಮ ಹತ್ತಿರದಲ್ಲಿರೋ ಟೈಲರ್ ಶಾಪಲ್ಲಾಗಲಿ ಅಥವಾ ಬುಟಿಕಲ್ಲಾಗಲಿ ಕೊಟ್ಟರೆ ನೀಟಾಗಿ ಮಾಡಿ ಕೊಡ್ತಾರೆ. ಇನ್ನೊಂದೇನಪ್ಪ ಅಂತಂದರೆ, ನೀವು ವರ್ಕ್ ಮಾಡಿಸ್ಬೇಕಾದ್ರೆ ಟೈಲರ್ ಕಡೆಯಿಂದ ವರ್ಕ್ ಮಾಡಿಸೋದಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಇವಾಗ ಅವರು ಮಾರ್ಜಿನ್ ಇಟ್ಕೊಂಡೇ ಮಾಡಬೇಕಾಗುತ್ತೆ. ಯಾಕೆಂದರೆ ನಿಮ್ಮ ಹತ್ರ ತೊಗೊಂಡು ಅವರು ಬೇರೆ ಕಡೆ ಹೋಗಿ ವರ್ಕ್ ಹಾಕ್ಸಿ ಕೊಟ್ಟು ಬರಬೇಕು, ನೀವು ಮತ್ತೆ ಅದರಲ್ಲೂ ಚೌಕಾಸಿ ಮಾಡ್ತೀರಾ. ಸೊ ನೀವೇನಾದರೂ ವರ್ಕ್ ಹಾಕ್ಸ್ಬೇಕು ಅಂತ ಇದ್ದರೆ ಡೈರೆಕ್ಟರು ಡೈರೆಕ್ಟಾಗಿ ಯಾರು ವರ್ಕ್ ಹಾಕಲಿಕ್ಕೆ ಅಂತ ಇರ್ತಾರೋ ಅವ್ರ ಹತ್ರನೇ ಹೋಗಿ ವರ್ಕ್ ಹಾಕಿಸಿ. ಯಾಕೆಂದರೆ ಅವರು ಮಾರ್ಜಿನ್ ಇಟ್ಕೊಂಡು ಮಾಡಲೇಬೇಕಾಗತ್ತೆ, ಹೇಳೋಕ್ಕಾಗಲ್ಲ. ಯಾಕೆ ಅಂತಂದರೆ ಅವರು ಒನ್ ಅವರು ಎರಡು ಅವರು ನಿಮಗೆ ಅಂತಲೇ ವೇಸ್ಟ್ ಮಾಡಿಬಿಟ್ಟು ಟೈಮ್ನ ಅವ್ರ ಕೆಲಸ ಬಿಟ್ಟು ಹೋಗ್ಬಿಟ್ಟು ನಿಮ್ಮ ಅವ್ರು ನಿಮಗೆ ವರ್ಕ್ ಹಾಕ್ಸಿ ಬಂದು ಕೊಡಬೇಕಾಗತ್ತೆ. ಸೊ ಅವ್ರು ಕೇಳೋಷ್ಟು ಪ್ರೈಸ್ ಕೊಡೋಕ್ಕೆ ನೀವು ರೆಡಿ ಇರಲ್ಲ ಅಂತ ಅಂದಮೇಲೆ, ಸೊ ನೀವು ನೀವು ಡೈರೆಕ್ಟಾಗಿ ಎಲ್ಲಿ ವರ್ಕ್ ಹಾಕಿಸ್ಬೇಕು ಅಂತ ಅವರು ಇರ್ತಾರೋ ಅಲ್ಲೇ ಹೋಗಿ ವರ್ಕ್ ಹಾಕ್ಸಿ. ಸೊ ನಾನು ಕೂಡ ಎಲ್ಲರಿಗೂ ಅದನ್ನೇ ಹೇಳೋದು, ನೀವು ವರ್ಕ್ ಹಾಕ್ಸ್ಬೇಕಂತ ಇದ್ದರೆ ಡೈರೆಕ್ಟಾಗಿ ನಮ್ಮ ಹತ್ರನೇ ಬಂದು ವರ್ಕ್ ಹಾಕ್ಸಿ. ಟೈಲರ್ ಹತ್ರ ಹೋಗ್ತೀರಾ ಅಥವಾ ಅವ್ರು ಕೇಳೋಷ್ಟು ಪ್ರೈಸ್ ಕೊಡೋಕ್ಕೆ ರೆಡಿಯಾಗಿರಿ. ಅಲ್ಲಿ ಜಾಸ್ತಿ ಆಯಿತು ಇಲ್ಲಿ ಜಾಸ್ತಿ ಆಯಿತು ಅಂತ ಹೇಳೋದಕ್ಕೆ ಹೋಗಬೇಡಿ. ಇದು ವರ್ಕ್ ಬಂದ್ಬಿಟ್ಟು ತುಂಬಾ ಚೆನ್ನಾಗಿತ್ತು. ಇದು ಬುಟ್ಟ ನೋಡ್ಬೋದು, ಇದು ಸಿಕ್ಸ್ ಸೆವೆನ್ ಬೀಡ್ ಹಾಕ್ಬಿಟ್ಟು ಒಂದು ಫ್ಲವರ್ನ ಮಾಡಿರೋದು. ಸೆಂಟ್ರಲ್ಲಿ ಸ್ಯಾರಿ ಕಲರ್ ಶೇಡ್ನ, ಅದರಲ್ಲಿ ಶೇಡ್ ಕೂಡ ಒಂದು ಬ್ಲೂ ಕಲರ್ ಬಂದಿತ್ತು ಫ್ಲವರಲ್ಲಿ ಸ್ಯಾರಿನಲ್ಲಿ. ಸೊ ಅದಕ್ಕೋಸ್ಕರ ಅದನ್ನು ಆ್ಯಡ್ ಮಾಡಿದ್ದೀನಿ. ಇದು ಬಂದ್ಬಿಟ್ಟು ಅದೇ ಕಸ್ಟಮರ್ದೇ ಸ್ಯಾರೀಸು. ಅದನ್ನು ಹೇಳಿದ್ನಲ್ಲ ಫಸ್ಟ್ಗೆ ಎರಡು ಸ್ಯಾಂಪಲ್ ಕೊಟ್ಟಿದ್ರು ಅಂತ. ಈ ಸ್ಯಾರಿ ಬ್ಲೌಸು ಮತ್ತು ಅದ್ರ ಕೆಳಗಡೆ ಒಂದಿದೆಯಲ್ಲ ಡಾರ್ಕ್ ಗ್ರೀನ್ ಕಲರು, ಆ ಸ್ಯಾರಿ ಬ್ಲೌಸ್ದು ಸ್ಯಾಂಪಲ್ ಕೊಟ್ಟಿದ್ರು. ಮತ್ತು ಸ್ಯಾರಿ ಕುಚ್ಚು ಕೂಡ ನೀವೇ ಹಾಕಿ ಕೊಡಿ ಅಂತ ಹೇಳಿದ್ರು ಲಾಸ್ಟಿಗೆ. ನೋಡ್ಬೋದು, ಇದನ್ನು ನಾನು ಥ್ರೆಡ್ ಕೂಡ ಡಬಲ್ ಶೇಡಲ್ಲಿ ತೊಗೊಂಡಿದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿಬಿಟ್ಟು. ನೋಡ್ಬೋದು, ನಾನು ಇಲ್ಲಿ ತ್ರೀ ಬೀಡ್ಗೆ ಒಂದು ಕುಚ್ಚು ಥರ ಹಾಕಿದ್ದೀನಿ. ಯಾಕಂದರೆ ಬೀಡು ಚಿಕ್ಕದು ಫ್ಲವರ್ದು ಕ್ಯೂಟಾಗಿ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿಬಿಟ್ಟು ನಾನು ಮೂರು ಬೀಡು ಮತ್ತು ಒಂದು ಕುಚ್ಚು ಥರನ ಆ್ಯಡ್ ಮಾಡಿದ್ದೀನಿ. ಸೊ ಮತ್ತು ಗೋಲ್ಡ್ ಕಲರಲ್ಲಿ ಗೋಲ್ಡ್ ಕಲರ್ ಥ್ರೆಡ್ ಮಾತ್ರನೇ ಯೂಸ್ ಮಾಡಿದ್ದೀನಿ. ಈ ಪರ್ಪಲ್ ಶೇಡಲ್ಲಿ ಮಾತ್ರ ನಾನು ಎರಡು ಕಲರ್ನ ಯೂಸ್ ಮಾಡಿದ್ದೀನಿ. ಬಟ್ ಅದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ಅದಕ್ಕೋಸ್ಕರ ಅದನ್ನು ಆ್ಯಡ್ ಮಾಡಿದ್ದೀನಿ ಅಷ್ಟೇನೆ. ಇದು ಒಂದು ಬೇಬಿ ಕುಚ್ಚು. ಬೇಬಿ ಕುಚ್ಚಿಗೆ ನಾನು ಟೂ ಫಿಫ್ಟಿ ರುಪೀಸು ಪ್ರೈಸ್ನ ಮಾಡ್ತೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತು ಜಿಗ್ಜಾಗು ಫಾಲ್ಗೆ ಮತ್ತು ಅದೇ ಪಿಕೋ ಫಾಲ್ ಅಂತಾರಲ್ಲ, ಅದಕ್ಕೆ ನಾನು ಏಯ್ಟಿ ರುಪೀಸ್ನ ತೊಗೊಳ್ತೀನಿ. ಈ ಡಾರ್ಕ್ ಗ್ರೀನ್ ಇವೆರಡು ಸೇರಿ ಸ್ಯಾಂಪಲ್ನ ನಮಗೆ ಕೊಟ್ಟಿದ್ದರು. ಅದು ವರ್ಕ್ ಚೆನ್ನಾಗಿ ಬಂದಿದೆ ಅಂತ ಹೇಳಿಬಿಟ್ಟು ನೆಕ್ಸ್ಟು ವರ್ಕ್ನ ನಮಗೆ ಕೊಟ್ಟರು. ಇನ್ನೂ ಇದ್ದಾವೆ ಅಕ್ಕ, ಒಳ್ಳೆ ಕಾಸ್ಟ್ಲೆಸ್ಟ್ ಸೀರೆಗಳಿದೆ, ನಾವು ನಿಮಗೆ ಕೊಡ್ತೀನಿ ಅಂತಲೂ ಸಹ ಹೇಳಿದ್ದಾರೆ. ತುಂಬಾ ಖುಷಿ ಆಯಿತು ಆ ಥರ ಹೇಳಿದಾಗ. ಸ್ಟಿಚಿಂಗು ಆಗಲ್ಲ ಅಂತ ಹೇಳಿದೆ, ಯಾಕೆ ಅಂತಂದರೆ ತುಂಬ ವರ್ಕ್ ಇತ್ತು. ಸೊ ಸ್ಟಿಚಿಂಗ್ ತೊಗೊಂಡ್ರೆ ಆಗಲ್ಲ. ಬಟ್ ಅವ್ರದ್ದು ಇವತ್ತು ಬಳೆಶಾಸ್ತ್ರ ಇರಬೇಕು ಅಂದ್ಕೊಂಡಿದ್ದೀನಿ ಅವರ ಮನೆ ಫಂಕ್ಷನ್ದು. ಅದಕ್ಕೋಸ್ಕರ ಅವರು ಸ್ಟಿಚಿಂಗ್ನ ಬೇರೆ ಕಡೆಯೇ ಮಾಡಿಸ್ಕೊಂಡ್ರು. ಬಟ್ ಇದು ಒಂದು ನಾಲ್ಕು ಸ್ಯಾರಿ ಕೊಟ್ಟಿದ್ದರು. ಬಟ್ ಒಂದು ಸ್ಯಾರಿ ಮಾತ್ರ ತೊಗೊಂಡೋದ್ರು ಅರ್ಜೆಂಟ್ ಅಂತ. ಆ ಸ್ಯಾರಿ ಮಾತ್ರ ಸಖತ್ತಾಗಿತ್ತು, ತುಂಬಾ ಚೆನ್ನಾಗಿತ್ತು. ಅದು ವೀಡಿಯೋ ಮಾಡ್ಕೊಬೇಕಿತ್ತು ನಾನು, ಬಟ್ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಡಾರ್ಕ್ ಗ್ರೀನ್ ಕಲರ್ ಬಾರ್ಡ್ರು, ಒಂದು ಪಿಂಕ್ ಕನಕಾಂಬ್ರ ಮಿಕ್ಸ್ ಪಿಂಕ್ ಕಲರ್ ಶೇಡು ಸ್ಯಾರಿ ತುಂಬಾ ಚೆನ್ನಾಗಿತ್ತು. ಅವರೇನಾದರೂ ಅವರು ಫಂಕ್ಷನ್ಗೆ ವೇರ್ ಮಾಡಿರೋಂತಹ ಏನಾದರೂ ಫೋಟೋಸು ಸ್ಟೇಟಸ್ಗೆ ಹಾಕಿದ್ರೆ ನಾನು ನಿಜವಾಗ್ಲೂ ಹಾಕ್ತೀನಿ. ತುಂಬಾ ಚೆನ್ನಾಗಿತ್ತು. ವರ್ಕು ಕೂಡ ಅಷ್ಟೇನೆ, ಬರೀ ತೌಸಂಡ್ ರುಪೀಸ್ದು ಮಾಡಿಸಿದ್ರು ವರ್ಕು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಿಮಗೇನಾದರೂ ಇಷ್ಟು ಕಮ್ಮಿ ರೇಟಲ್ಲಿ ಏನಾದರೂ ವರ್ಕ್ನ ಮಾಡಿಸ್ಕೊಬೇಕು ಅಂತ ಇದ್ದರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ನಂಬರ್ನ ಕೂಡ ಕಟ್ ಕೊಟ್ಟಿರ್ತೀನಿ, ನೀವು ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ನೀವು ಯಾವ ಥರ ವರ್ಕ್ ಕೇಳ್ತೀರೋ, ಮಷಿನ್ ವರ್ಕ್ ಆಗಲಿ ಹ್ಯಾಂಡ್ ವರ್ಕ್ ಆಗಲಿ, ನೀವು ಯಾವ ಥರ ವರ್ಕು ಕೇಳ್ತೀರೋ ಆ ಥರ ವರ್ಕ್ನ ನಾವು ಮಾಡಿ ಕೊಡ್ತೀವಿ.
ಸೊ ನೋಡಿದ್ರಿ ಅಲ್ವಾ ಡಿಸೈನ್ ಯಾವ ಥರ ಇದೆ ಅಂತ. ನಿಮಗೂ ಇದೇ ಥರ ಡಿಸೈನ್ ಅಥವಾ ಬೇಬಿ ಕುಚ್ಚು ಬೇಕು ಅಂದರೆ ಸ್ಕ್ರೀನ್ಶಾಟ್ ತೆಕ್ಕೊಂಡು ನಿಮ್ಮ ಹತ್ರದಲ್ಲಿರೋ ಟೈಲರ್ ಶಾಪಲ್ಲಿ ಅಥವಾ ಸೀರೆ ಕುಚ್ಚು ಕಟ್ಟೋಕ್ಕೆ ಅಂತಲೇ ಮನೆಯಲ್ಲೇ ಕಟ್ತಿರ್ತಾರೆ, ಅವ್ರಿಗೆ ಕೊಡಿ. ನೀಟಾಗಿ ಹೇಳಿದ್ರೆ ಇದೇ ಥರ ವರ್ಕ್ ಮಾಡಿ ಕೊಡ್ತಾರೆ. ಸೊ ವರ್ಕ್ ಬ್ಲೌಸ್ ಕೂಡ ಅಷ್ಟೇನೆ, ನೀವು ಇದೇ ಸೇಮ್ ಪ್ರೈಸಲ್ಲಿ ಬೇಕು ಅಂತಂದರೆ ನೀವು ನನಗೆ ಕೊರಿಯರು ಅಥವಾ ಪೋಸ್ಟು ಮಾಡ್ಬೋದು. ಸೇಮ್ ಪ್ರೈಸಲ್ಲಿ ನಿಮಗೆ ವರ್ಕ್ ಸಿಗುತ್ತೆ.
ನೀವೇನಾದರೂ ಟೈಲರ್ಗಳೇನಾದರೂ ನೋಡ್ತಾ ಇದ್ದರೆ ಅವರಾದ್ರೂ ಸಹ ಅಷ್ಟೇನೆ, ನೀವು ಕೊರಿಯರ್ ಮಾಡಿದ್ರೆ ನಾನು ಜಸ್ಟ್ ವರ್ಕ್ ಮಾಡಿ ಕೊಡ್ತೀನಿ, ನೀವು ಆರಾಮಾಗಿ ಕಸ್ಟಮರ್ಗೆ ಸ್ಟಿಚ್ ಮಾಡಿ ಕೊಡ್ಬೋದು. ನಾನು ಇನ್ನೂ ಕೆಳಗಡೆ ಸಮೇತ ಹೋಗಿಲ್ಲ, ಆಗ್ಲಡೆ ಆಲ್ರೆಡಿ ಎಂಟೂವರೆ ಆಯ್ತಾ ಬಂತು. ಬಟ್ ಇನ್ನೂ ಚಿನ್ಮ ಮಲ್ಕೊಂಡಿದ್ದಾಳೆ, ಇನ್ನೂ ಅವ್ರು ಡ್ಯೂಟಿಗೆ ಹೋಗ್ತಾರೆ, ಅವ್ರಿಗೆ ಅಡುಗೆ ಮಾಡಬೇಕು. ಬಟ್ ಇವತ್ತು ಏನು ಕತೆ ಆಗುತ್ತೋ ಗೊತ್ತಿಲ್ಲ, ಇವಳು ಇನ್ನೂ ಮಲ್ಕೊಂಡಿದ್ದಾಳೆ. ಸೊ ಅದಕ್ಕೆ ವೆಯ್ಟಿಂಗ್, ಎದ್ದ ಎದ್ದ ತಕ್ಷಣ ನಾನು ಕೆಳಗಡೆ ಹೋಗಬೇಕು. ಸೊ ಇವತ್ತಿನ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಇನ್ನೂ ವರ್ಕ್ಗಳಿದೆ, ಯಾವುದು ಫಿನಿಶ್ ಮಾಡ್ತೀನಿ ಯಾವ್ದು ಕೊಡ್ತೀನಿ ಒಂದು ಗೊತ್ತಿಲ್ಲ ನನಗೆ. ಸೊ ಆದಷ್ಟು ಕ್ಯಾಪ್ಚರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ನಾನು.
Hi, welcome back. ಇವಾಗ ಏನಂದರೆ ಒಂದು ಟಾಪಿಕ್ ಬಗ್ಗೆ ಮಾತಾಡಬೇಕು. ಇವಾಗ ಜಸ್ಟ್ ಒಂದು ತ್ರೀ ಅವರ್ ಬ್ಯಾಕ್ ಒಬ್ಬರು ಕಾಲ್ ಮಾಡಿದರು ಗುಲ್ಬರ್ಗಾಯಿಂದ. ಅವ್ರದ್ದು ಒಂದು ಪ್ರಾಬ್ಲಮ್ ಇದೆ, ಬಟ್ ಅದನ್ನು ಹೇಳ್ತೇನೆ ಏನು ಕಾಲ್ ಮಾಡಿದ್ರು ಅಂತ ಹೇಳಿಬಿಟ್ಟು. ತುಂಬ ಜನ ಈ ತಪ್ಪನ್ನ ಮಾಡ್ತಾರೆ. ಪ್ಲೀಸ್ ಯಾರು ಹೊಸದಾಗಿ ಈ ಮಷಿನ್ ಬಗ್ಗೆ ತಿಳ್ಕೊಳ್ಳೋರಿದ್ದೀರಾ, ಪ್ಲೀಸ್ ಈ ಥರ ತಪ್ಪು ಯಾರು ಏನಮ್ಮ ಈ ಥರ ತಪ್ಪು ಯಾರು ಕೂಡ ಮಾಡಬೇಡಿ. ಅದು ಏನಂತ ಹೇಳೋದಕ್ಕಿಂತ ಮುಂಚೆ ಒಂದು ಬ್ಲೌಸ್ ಡಿಸೈನ್ನ ತೋರಿಸ್ತೀನಿ ನಿಮಗೆ. ಇದು ಅವರು ಮೆಜರ್ಮೆಂಟ್ಗೆ ಅಂತ ಕೊಟ್ಟಿದ್ರು ಬ್ಲೌಸ್ನ. ಬಟ್ ಚೆನ್ನಾಗಿದೆ ಡಿಸೈನು, ನೋಡೋಕೆ ಸಿಂಪಲ್ ಇದೆ, ಬಟ್ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಬೇಕು ಅಂದರೆ ನೀವು ಇದನ್ನು ಕೂಡ ವರ್ಕ್ನ ಮಾಡಿಸ್ಕೊಬೋದು, ತುಂಬಾ ಚೆನ್ನಾಗಿದೆ. ಬಟ್ ಅದಕ್ಕೆ ಎಷ್ಟು ಪ್ರೈಸ್ ಕೊಟ್ಟರು ಅಂತ ಗೊತ್ತಿಲ್ಲ ನನಗೆ. ಇದು ಗ್ರೀನ್ ಕಲರ್ ಬ್ಲೌಸ್ಗೆ ಈ ಥರ, ಇದು ಕೂಡ ಸೇಮ್ ರಾ ಸಿಲ್ಕ್ ಸ್ಯಾರಿ ಅಂತಾರಲ್ಲ ಆ ಥರನೇ ಇದು ಕೂಡ. ನನ್ನ ಮಗಳು ಇವತ್ತು ವಿಡಿಯೋ ಮಾಡೋಕೆ ಬಿಡಲ್ಲ ಅನ್ಸುತ್ತೆ. ಏನಮ್ಮ ಏನು ಏನು ಅಲ್ಲಿ ಸುಮ್ಮನೆ ನೋಡಬೇಕು. ಇಲ್ಲಿದೆಯಲ್ಲ ಇದು ಡಿಸೈನು, ಇದು ನೋಡಿ ಇಷ್ಟು ಇರೋದು ವರ್ಕ್ ಇದು. ತುಂಬಾನೇ ಚೆನ್ನಾಗೇ ಇದೆ ಡಿಸೈನು. ಆ ಸ್ಲೀವ್ಸ್ಗೆ ಈ ಥರ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಮತ್ತು ಇವಳನ್ನೇನಕ್ಕೆ ಇಲ್ಲಿ ಕೂರಿಸ್ತಿದ್ದೀರಾ, ಅರ್ಧ ಬಾಯಲ್ಲಿ ಹಾಕ್ಕೊತಾಳೆ, ಅಲ್ಲಿ ಏನೂ ಇಲ್ಲ ಬಾಯಲ್ಲಿ ಹಾಕ್ಕೊಳ್ಳೋ ಅಂಥದ್ದು ಎಲ್ಲನೂ ತೆಗೆದ್ಬಿಡ್ತೀನಿ. ನಾನು ಎಷ್ಟು ಸೇಫ್ಟಿ ಮಾಡಬೇಕು ಅಷ್ಟು ಸೇಫ್ಟಿ ಮಾಡಿರ್ತೀನಿ, ಬಟ್ ಆದ್ರೂ ಹೆಚ್ಚು ಕಮ್ಮಿ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ ಈ ಡಿಸೈನ್ ಸ್ಲೀವ್ಸ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ನೀವು ಬೇಕು ಅಂದರೆ ಇದನ್ನು ಸ್ಕ್ರೀನ್ಶಾಟ್ ತೆಕ್ಕೊಂಡು ನಿಮ್ಮ ಬ್ಲೌಸ್ಗೆ ಹಾಕ್ಸ್ಕೊಬೋದು. ಇದನ್ನು ತುಂಬಾ ಚೆನ್ನಾಗಿ ಬಂದಿದೆ ಬ್ಲೌಸು. ಸೊ ನೋಡ್ತಾ ಇದ್ದೀರಲ್ವ, ಸೊ ಈ ಥರ ಇದೆ ಎರಡು ಸ್ಲೀವ್. ಬ್ಯಾಕ್ ನೆಕ್ ಮಾತ್ರ ಈ ಥರ ಬುಟ್ಟ ಬುಟ್ಟಗಳನ್ನ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಇವಾಗ ಟಾಪಿಕ್ ಏನಪ್ಪ ಅಂದರೆ, ಈಗ ಒಂದು ತ್ರೀ ಅವರ್ ಬ್ಯಾಕ್ ಒಬ್ಬರು ಗುಲ್ಬರ್ಗಾಯಿಂದ ಕಾಲ್ ಮಾಡಿದರು, ಅಕ್ಕ ಮಷಿನ್
ಗುಲ್ಬರ್ಗಾಯಿಂದ ಕಾಲ್ ಮಾಡಿದರು. ಅವರು ಹೊಸ ಮಷಿನ್ ತೊಗೊಳಕ್ಕೆ ಅಂತೇಳಿ ಇನ್ವೆಸ್ಟ್ ಮಾಡಿದ್ದಾರೆ. ಅವರು ಮುಂಚೆನೇ ಕಾಲ್ ಮಾಡಿದರೆ ನಾನು ಹೇಳ್ತಾ ಇದ್ದೆ, ಬಟ್ ಅವ್ರು ಏನು ಮಾಡಿದ್ರು, ಮಷಿನ್ ತೊಗೊಂಡು ಆಲ್ರೆಡಿ ಒನ್ ಡೇ ಆಗಿದೆ, ಒನ್ ಒನ್ ಡೇ ಆಗಿದೆ. ಇವಾಗ ಕಾಲ್ ಮಾಡಿದರೆ ತೊಗೊಂಡ್ಬಿಟ್ಟಿದ್ದೀವಿ, ಬಟ್ ಬರೀ ಫೈವ್ ಹಂಡ್ರೆಡ್ ಡಿಸೈನ್ನ ಕೊಟ್ಟಿದ್ದಾರೆ. ಸರ್ವೀಸಿಗೆ ಒಂದಿನ ಬರ್ ಸರ್ವೀಸ್ಗೆ ಒಂದಿನ ಬರ್ತೀವಿ ಅಷ್ಟೇನೆ. ಏನಾದರೂ ನೀವು ರಿಕ್ವೆಸ್ಟ್ ಸುಮ್ಮನಿರು, ಏನಾದರೂ ರಿಕ್ವೆಸ್ಟ್ ಮಾಡಿಕೊಂಡ್ರೆ ಒಂದು ಎಕ್ಸ್ಟ್ರಾ ಒಂದಿನ ಬರ್ತೀವಿ, ಅದ್ರ ಮೇಲೆ ನೀವು ನೀವು ನೋಡ್ಕೊಬೇಕಾಗತ್ತೆ, ಇಲ್ಲ ಪ್ರೈಸ್ ಇಷ್ಟು ಅಂತ ಪ್ರೈಸ್ ಇರುತ್ತೆ ಅಂತ ಹೇಳಿದ್ರಂತೆ. ಬಟ್ ಏನಕ್ಕೆ ಹಿಂಗೆ ಹೇಳಿದ್ರೆ ಗೊತ್ತಿಲ್ಲ ನನಗೆ. ನಾನು ತೊಗೊಂಡಿರೋ ಹತ್ರ ಯಾವುದೇ ರೀತಿ ಈ ಥರ ಕಂಡೀಷನ್ ಇಲ್ಲ. ಲಕ್ಷ ಲಕ್ಷ ಬಂಡವಾಳ ಹಾಕ್ಬಿಟ್ಟು ಈ ವರ್ಕ್ನ ಸ್ಟಾರ್ಟ್ ಮಾಡ್ತೀರಾ. ಒಂದಲ್ಲ ಎರಡು ಕಡೆ ವಿಚಾರಿಸಿ ಮಷಿನ್ಗಳನ್ನ ತೊಗೊಳ್ಳಿ. ಯಾಕಂದರೆ ಐದು ಐದು ಸಾವಿರ ಅಲ್ಲ ಹತ್ತು ಸಾವಿರ ಅಲ್ಲ ಬಿಡು ಹೋಗಲಿ ಅಂತ ಹೇಳೋಕ್ಕೆ. ಇವಾಗ ಒಂದೂವರೆ ಲಕ್ಷ ಲಕ್ಷದ ಐವತ್ತೈದು ಸಾವಿರ ಕೊಟ್ಬಿಟ್ಟು ಅದು ಏನು ಮನೆ ಕಡೆ ಯಾವುದೇ ಸಪೋರ್ಟ್ ಇಲ್ಲ ಆ ಹುಡುಗಿಗೆ. ಅವರು ಅಕ್ಕ ತಂಗಿ ಇಬ್ಬರು ಹೋಗಿ ತೊಗೊಂಬಂದ್ಬಿಟ್ಟಿದ್ದಾರೆ, ಅವ್ರ ಮನೆ ಹುಡುಗಿ ಮತ್ತು ಅವರು, ಮತ್ತು ಡಿಗ್ರಿ ಓದಿದೆ ಆ ಹುಡುಗಿ. ಆ ಹುಡುಗಿ ಡಿಗ್ರಿ ಕಂಪ್ಲೀಟ್ ಮಾಡ್ಕೊಂಡಿದ್ದಾಳೆ, ಡಿಗ್ರಿ ಆಗಿದೆಯಂತೆ. ಬಟ್ ಅವರು ಕೂಡ ಜೊತೆಲೇ ಹೋಗಿದ್ದಾರೆ ತೊಗೊಂಡು ಬರೋಕ್ಕೆ. ಬಟ್ ಅವ್ರಿಗೆ ಏನಾಗಿದೆ ಅಂತಂದರೆ ಅಷ್ಟು ಗೊತ್ತಾಗಿಲ್ಲ ಅವರಿಗೆ. ಏನೋ ಚೆನ್ನಾಗಿದೆ ತೊಗೊಬೇಕು ಅಂತ ತೊಗೊಂಡ್ಬಿಟ್ಟಿದ್ದಾರೆ. ಅವ್ರ ಬಗ್ಗೆ ಒಂದು ಪರ್ಸೆಂಟು ನಾಲೆಡ್ಜ್ ಇಲ್ಲ ಅವರಿಗೆ. ಸೊ ಈಗ ತೊಗೊಳ್ಬೇಕಾದಾಗ ಒಂದು ಕಡೆ ಎರಡು ಕಡೆ ಇಲ್ಲ ವಿಚಾರಿಸೋಕ್ಕೆ ಏನು ಪ್ರಾಬ್ಲಮ್ ಅಂತ ಗೊತ್ತಾಗ್ತಿಲ್ಲ ನಿಮಗೆ. ಯಾಕಂದರೆ ಸುಮಾರು ಯೂಟ್ಯೂಬ್ ಓಪನ್ ಮಾಡಿದ್ರೆ ಅದೇ ಇವಾಗ ಟ್ರೆಂಡಿಂಗಲ್ಲಿರೋದು. ಮಲ್ಟಿ ನೀಡಲ್ ಮಷೀನ್ ಅಂತೆ, ಇದು ಕಂಪ್ಯೂಟರ್ ಎಂಬ್ರಾಯ್ಡರಿ ಮಷೀನಲ್ಲೇ ಸುಮಾರು ಬ್ರ್ಯಾಂಡ್ಗಳು ಬಂದಿದೆ, ಸುಮಾರು ನಂಬರ್ಗಳು ಸಿಗುತ್ತೆ, ಎಷ್ಟೊಂದು ಬ್ರ್ಯಾಂಡ್ಗಳಿದೆ, ಎಷ್ಟೊಂದು ನಂಬರ್ಗಳು ಸಿಗುತ್ತೆ. ನೀವು ಫೋನ್ ಮಾಡಿ ವಿಚಾರಿಸಿ ತೊಗೊಳ್ಳೋದಲ್ವ ನೀವು. ಸೊ ನೆಕ್ಸ್ಟು ತೊಗೊಳ್ತಾ ಇರೋರು ಕೂಡ ಹೇಳ್ತಾ ಇರೋದು, ನಾನು ತೊಗೊಂಡಿರೋ ಹತ್ರನೂ ಸಹ ಅಷ್ಟೇನೆ, ಅವ್ರು ನಮಗೇನು ಸಹ ಮೋಸ ಮಾಡಿಲ್ಲ. ಇವ್ ಇವನ್ ಇವಾಗ ತೊಗೊಳ್ತಾ ಇರೋರು ಸಹ ಸೇಮೇ ಕೊಡ್ತಾ ಇದ್ದಾರೆ. ಬಟ್ ನಾನು ತೊಗೊಳ್ಬೇಕಾದ್ರೆ ಒಂದೇನೋ ಆಫರ್ ಇತ್ತು ಅಂತಂತ ಹೇಳ್ಬಿಟ್ಟು ಒಂದು ಹನ್ನೆರಡು ಸಾವಿರ ಪ್ರೈಸಿಂದು ಒಂದು ಐರನ್ ಬಾಕ್ಸ್ ಕೊಟ್ಟರು. ಇಷ್ಟು ದಿನ ನಾನು ಯೂಸ್ ಮಾಡ್ತಾ ಇರಲಿಲ್ಲ, ಈಗ ಯೂಸ್ ಮಾಡ್ತಾ ಇದ್ದೀನಿ. ಮಷಿನ್ ತೊಗೊಳ್ಬೇಕಾದ್ರೆ ನಮಗೇನು ಕೊಡ್ತಾರೆ, ಅದ್ರದ್ದು ಡಿಸೈನ್ ಎಷ್ಟು ಕೊಡ್ತಾರೆ, ಡಿಸೈನ್ ಬರೀ ಫೈವ್ ಹಂಡ್ರೆಡ್ ಡಿಸೈನ್ ಕೊಟ್ಟಿದ್ದಾರಂತೆ. ಅದರಲ್ಲಿ ಒಂದು ನೂರಿಂದ ನೂರೈವತ್ತು ಬರೀ ಬುಟ್ಟನೇ ಇರುತ್ತೆ. ಅದರಲ್ಲಿ ಒಂದು ನೂರು ಡಿಸೈನ್ ಅಂತೂ ನಮಗೆ ಯೂಸೇ ಆಗಲ್ಲ, ಆ ಥರ ಇರುತ್ತೆ. ಯಾಕಂದರೆ ಕಸೂತಿ ವರ್ಕ್ ಥರ ಇರುತ್ತೆ, ಮತ್ತು ಪಾಟ್ ನೆಕ್ಕಲ್ಲಿ ಕೊಟ್ಟಿರ್ತಾರೆ, ಮುಂದೆಗಡೆ ಬೋಟ್ ನೆಕ್ಕಲ್ಲಿ ಕೊಟ್ಟಿರ್ತಾರೆ. ಅವು ನಮಗೆ ಜಾಸ್ತಿ ಯೂಸ್ ಆಗಲ್ಲ. ಮತ್ತು ನಮಗೆ ಇವು ಡಿಸೈನ್ಗಳು ನಮಗೆ ಹಾಕೋದಕ್ಕೂ ಬರಲ್ಲ, ಯಾರು ಹಾಕ್ಸ್ಕೊಳ್ಳೋದು ಇಲ್ಲ, ಆ ಥರ ಕೊಟ್ಟಿರ್ತಾರೆ ಡಿಸೈನ್. ಅವೇನು ಯೂಸ್ ಆಗಲ್ಲ ನಮಗೆ. ಸೊ ಫೈವ್ ಹಂಡ್ರೆಡ್ ಡಿಸೈನಲ್ಲಿ ಮಿನಿಮಮ್ ಏನಿಲ್ಲ ಅಂದರೂ ಒಂದು ಒನ್ ಫಿಫ್ಟಿ ಡಿಸೈನ್ ಸಿಗ್ಬೋದೇನೋ ಅಷ್ಟೇ ಅವರಿಗೆ. ಸೊ ನೆಕ್ಸ್ಟು ಯಾರು ಮಷಿನ್ ತೊಗೊಳ್ತಾ ಇದ್ದೀರಾ ಅವ್ರಿಗೆ ಹೇಳ್ತಾ ಇದ್ದೀನಿ, ಒಂದು ಕಡೆ ಅಲ್ಲ ಎರಡು ಕಡೆ ವಿಚಾರಿಸಿ ನೋಡಿ ಕೇಳಿ, ಯಾವ್ಯಾವ ಕಡೆ ಏನೇನಿದೆ ಅಂತ ವಿಚಾರಿಸಿ ನೋಡಿ ತೊಗೊಳ್ಳಿ, ಓಕೆನಾ. ಈಗ ನನಗೂ ಆ ಥರ ಎಕ್ಸ್ಪೀರಿಯೆನ್ಸ್ ಆಗಿದೆ. ಯಾಕಂದರೆ ಎಚ್ ಎಸ್ ಡಬ್ಲ್ಯೂ ಮಷಿನ್ ತೊಗೊಳಕ್ಕೆ ಅಂತಂತೇಳಿ ನೋಡಿದ್ವಿ.
ಮಷಿನ್ ಅಂಗಡಿ ನೇಮ್ ಏನು ಹೇಳಲ್ಲ ನಾನು, ಯಾಕಂದರೆ ಅವರು ಕೂಡ ಯೂಟ್ಯೂಬ್ ಚಾನಲಲ್ಲಿ ಅವರು ಕೂಡ ಇದ್ದಾರೆ. ಸೊ ನಾನು ಹೇಳಲ್ಲ. ಎಚ್ ಎಸ್ ಡಬ್ಲ್ಯೂ ಮಷಿನ್ ತೊಗೊಳಕ್ಕಂತ ಬೆಂಗಳೂರಲ್ಲಿ ನೋಡಿದ್ವಿ ನಾವು. ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ಹೇಳಿದ್ರು ನಮಗೆ ಅವರು. ನಾಲ್ಕು ಲಕ್ಷದ ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ನಿಕ್ಕ, ಅದರಲ್ಲಿ ಏನು ಕಮ್ಮಿ ಇಲ್ಲ ಜಾಸ್ತಿ ಇಲ್ಲ. ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ಹೇಳಿದರು. ಮತ್ತು ನಮ್ಮ ಅಕ್ಕ ಕಡೆಯಿಂದ ಅವಳು ಕೂಡ ಅಲ್ಲಿ ಮಷಿನ್ ತೊಗೊಂಡಿದ್ದಾಳೆ. ಸೊ ನಮಗೆ ಫ್ರೇಮ್ ಸ್ವಲ್ಪ ದೊಡ್ಡದಿರೋದು ಬೇಕಿತ್ತು, ಯಾಕೆಂದರೆ ಇಲ್ಲಿ ಎಲ್ಲ ಥರ ಡಿಸೈನ್ಸು ಹಾಕಿಸ್ತಾರೆ. ಸೊ ನಮ್ಗೆ ಅದಕ್ಕೋಸ್ಕರ ಸ್ವಲ್ಪ ದೊಡ್ಡ ಫ್ರೇಮೇ ಇರಲಿ ಅಂತ ಹೇಳ್ಬಿಟ್ಟು ದೊಡ್ಡ ಫ್ರೇಮ್ದೇ ನೋಡಿದ್ವಿ. ನಮಗೆ ತರ್ಟಿ ತೌಸಂಡ್ ಸ್ವಲ್ಪ ಡಿಫ್ರೆನ್ಸ್ ಆಯಿತು ಅಷ್ಟೇನೆ. ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ಆಗುತ್ತೆ ಅಂತ ಹೇಳಿದ್ರು. ನಾವು ಸುಮಾರು ಕಡೆ ಬೇರೆ ಕಡೆ ಎಲ್ಲ ವಿಚಾರಿಸಿದ್ವಿ. ತ್ರಿಬಲ್ ಆರ್ ನೋಡಿದ್ವಿ, ತ್ರಿಬಲ್ ಆರು ನಮಗೇನೋ ಫ್ರಾಡ್ ಅಂತ ಹೇಳಿದ್ರು, ನಮಗೇನೋ ಅದು ಬೇಕಿಲ್ಲ ಅಂತ ಸುಮ್ಮನೆ ಆದ್ವಿ ನಮಗೆ. ಆಮೇಲೆ ಸಾನ್ವಿ ನೋಡಿದ್ವಿ. ಇವಾಗ ಸಾನ್ವಿ ನಮ್ಮ ಅಕ್ಕನೂ ಯೂಸ್ ಮಾಡ್ತಾ ಇದ್ದಾಳೆ. ಅವಳ ಹತ್ರ ಅವಳ ಹತ್ರ ಕೇಳಿದ್ವಿ. ಅವಳು ಹೇಳಿದ್ಲು ನಿಮ್ಮ ಅವಳು ತೊಗೊಂಡಿರೋ ಹತ್ರನೂ ನಂಬರ್ ಕೊಟ್ಲು ನಮಗೆ. ಸುಮ್ಮನೆ ನೋಡೋಣ ಅಂತೇಳಿ ವಿಚಾರಿಸಿದ್ವಿ. ಬಟ್ ಸಿಂಧನೂರಲ್ಲಿ ಅವಳು ತೊಗೊಂಡಿರೋದು, ನಮ್ಮ ಅಕ್ಕ ತೊಗೊಂಡಿರೋದು. ಅಲ್ಲಿ ಕೇಳಿದಾಗ ಅದೇ ಸೇಮ್ ಮಷೀನು ಸೇಮ್ ಡಿಸೈನು, ಇನ್ನೂ ಎರಡು ಸಾವಿರ ಜನ ಎಕ್ಸ್ಟ್ರಾ ಕೊಡ್ತಾರೆ ನಮಗೆ. ಅಷ್ಟೆಲ್ಲ ಇದ್ದಾಗ ಮತ್ತು ಡೆಲಿವರಿ ಕೂಡ ಅವ್ರದ್ದೇ ಇರುತ್ತೆ, ಮತ್ತು ಅವ್ರದ್ದೇನಿದೆ ಫೀಚರ್ಸ್ ಅದೇ ಇರುತ್ತೆ, ಅದೇನೇ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಅದೇ ಇರುತ್ತೆ, ಸರ್ವಿಸ್ ಏನಿದು ಎಷ್ಟು ವರ್ಷ ಗ್ಯಾರಂಟಿ ಅಂತಿರುತ್ತೆ ಅಷ್ಟೇ ಸೇಮ್ ಇದೆ. ಬಟ್ ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ, ಐವತ್ತು ಸಾವಿರ ಡಿಫ್ರೆನ್ಸ್ ಇದೆ. ಸೊ ಈ ಥರ ಇರುತ್ತೆ ಮಷಿನ್ಗೆ. ಸೊ ನೀವು ನೋಡಿ ಮಾಡಿ ತೊಗೊಳೋದು ಬೆಸ್ಟ್ ಅಂತ ಅಂದ್ಕೊತೀನಿ. ಸೊ ಇವಾಗ ತೊಗೊಂಡ್ಬಿಟ್ಟಿದ್ದೀರ, ಅದು ರಿಟರ್ನ್ ಮಾಡ್ತೀರಾ ಇಲ್ವೋ ಗೊತ್ತಿಲ್ಲ. ಅಲ್ಗೂ ಕೂಡ ಕಾಂಟ್ಯಾಕ್ಟ್ ಮಾಡಿ ಒಂದ್ಸಲಿ ಮಾತಾಡ್ತೀನಿ ಅಂತಲೂ ಹೇಳಿದ್ದೀನಿ, ಬಟ್ ಅವ್ರು ಏನು ಮಾಡ್ತಾರೋ ಗೊತ್ತಿಲ್ಲ. ನಾವು ಇಲ್ಲಿ ಕೇಳಿದ್ವಿ, ಸಿಂಧನೂರಲ್ಲಿ ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಾ ಇದ್ದಾರೆ, ನೀವೇನಕ್ಕೆ ಇಲ್ಲಿ ಒಂದು ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ಹೇಳ್ತಾ ಇದ್ದೀರಾ ಅಂತ ಕೇಳಿದ್ವಿ. ಬಟ್ ನಾವೇನ ಅಂದ್ಕೊಂಡ್ವಿ ಅಂದರೆ ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ಅಂದರೆ ವಿತ್ ಸಾಫ್ಟ್ವೇರು ಟ್ರೈನಿಂಗು ಎರಡು ಕೇಳಿಬಿಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಅಲ್ಲಿಗೂ ಇಲ್ಲಿಗೂ ಫಿಫ್ಟಿ ತೌಸಂಡ್ ಡಿಫ್ರೆ ಡಿಫ್ರೆನ್ಸ್ ಆಗುತ್ತೆ. ಬಟ್ ಇದರಲ್ಲಿ ಡಿಸೈನ್ ಕಲೀಲಿಕ್ಕೆ ಅಂತ ಹೋದರೆ ನಿಮಗೆ ಒಂದು ದಿನಕ್ಕೆ ಒನ್ ಅವರ್ಗೆ ಒನ್ ತೌಸಂಡ್ ತೊಗೊತಾರೆ, ಮತ್ತು ಸಾಫ್ಟ್ವೇರ್ಗೆ five thousand ten thousand yearly ಇಷ್ಟು ಪ್ರೈಸ್ ಅಂತ ಮಾಡ್ತಾರೆ. ಬಟ್ ಇದೆಲ್ಲ ನಿಮಗೆ ಬೇಕಿಲ್ಲ, ಬೇಕಿದ್ದರೆ ಮಾತ್ರ ಇದನ್ನು ಸ್ವಲ್ಪ ತಿಳ್ಕೊಂಡು ನೋಡಿ ಮಾಡ್ಕೊಳ್ಳಿ. ಬಟ್ ನಮಗೆ ಬೇಕು ಅದಕ್ಕೆ ವಿಚಾರಿಸ್ತಾ ಇದ್ದೀವಿ ಬೇರೆ ಕಡೆ ಎಲ್ಲ. ಯಾಕಂದರೆ ಪ್ರತಿ ಸಲನೂ ನಮಗೆ ಅಮೌಂಟ್ ಕೊಟ್ಟು ಡಿಸೈನ್ ಮಾಡ್ಸೋದಕ್ಕೆ ಆಗಲ್ಲ. ಯಾಕಂದರೆ ಇವಾಗ ಸ್ವಲ್ಪ ಗ್ರ್ಯಾಂಡಾಗಿದೆ, ಟೂ ಫಿಫ್ಟಿ ಸಿಕ್ಸ್ ಹಂಡ್ರೆಡ್ವರೆಗೂ ಪೇ ಮಾಡಿದ್ದೀವಿ ನಾವು ಒಂದೊಂದು ಡಿಸೈನಿಗೆ. ಸೊ ಇವಾಗ five hundred rupees design customer ಕೇಳಿರೋ ಡಿಸೈನ್ಗೆ ನಾವು ಹಂಡ್ರೆಡ್ ರುಪೀಸ್ ಒನ್ ಫಿಫ್ಟಿ ಕೊಟ್ಟರೆ ನಮಗೇನು ಉಳಿಯಲ್ಲ. ಸೊ ಅದಕ್ಕೋಸ್ಕರ ಟ್ರೈನಿಂಗು ಕೂಡ ಕೊಡ್ತೀವಿ ಅನ್ನೋದ್ರೆ ನಾವು ನಾಲ್ಕು ಲಕ್ಷದ ಮೂವತ್ತೈದು ಸಾವಿರಕ್ಕೆ ಏನಮ್ಮ ಹ್ಞೂ ನಾಲ್ಕು ಲಕ್ಷದ ಮೂವತ್ತೈದು ಸಾವಿರಕ್ಕೆ ಫೈನಲ್ ಮಾಡೋಣ ಅಂತ ಇದ್ದೀವಿ. ಬಟ್ ಇನ್ನೂ ನಾವು ಏನು ಜಸ್ಟ್ ಕೇಳೋಣ ಅಂತ ಇದ್ದೀವಿ ಅಷ್ಟೇ, ಏನು ಕೂಡ ಅಮೌಂಟ್ ಅಡ್ಜಸ್ಟ್ ಮಾಡಿಲ್ಲ, ಎಂಥದ್ದು ಇಲ್ಲ. ನಮ್ಮ ಹತ್ರ ಇವಾಗ ಅಮೌಂಟ್ ಕೂಡ ಇಲ್ಲ. ಇವಾಗ ಮಷಿನ್ ತೊಗೊಬೇಕಂದ್ರೂ ಲೋನ್ ಹಾಕ್ಸ್ಕೊಂಡೇ ತೊಗೊಬೇಕಷ್ಟೇ ನಾವು. ಸೊ ಈ ಮಷಿನ್ದು ಕೂಡ ಒಂದು ದೊಡ್ಡ ಕಥೆ ಇದೆ, ಅದನ್ನು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ. ಏನಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಅದು ಏನು ಕತೆ ಅಂತ ಹೇಳ್ಬಿಟ್ಟು. ಏನು ಬೇಕು ಏನು ಬೇಕು ಹೇಳ್ತೀನಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಏನು ಅಂತ ಹೇಳ್ಬಿಟ್ಟು. ಸೊ ಮನೆಯಲ್ಲೇ ಇದ್ದು ಕೆಲಸ ಮಾಡ್ತೀನಿ ಅನ್ನೋ ಹೆಣ್ಮಕ್ಳಿಗೆ ಏನಕ್ಕೆ ಗಂಡ್ಮಕ್ಳು ಸಪೋರ್ಟ್ ಮಾಡ್ತಿಲ್ಲ ಅಂತ ಗೊತ್ತಿಲ್ಲ. ಅವ್ರು ಹೇಳಿದ್ರು ನಮ್ಮ ಮನೇಲಿ ಯಾವುದೇ ರೀತಿಯಾದ ಸಪೋರ್ಟ್ ಇಲ್ಲ, ನಾವು ನಾವೇ ಸ್ವಲ್ಪ ಅಲ್ಪ ಸ್ವಲ್ಪ ಅಮೌಂಟ್ನ ಕೂಡಿಟ್ಕೊಂಡು ಮಷಿನ್ನ ತೊಗೊಂಡು ತೊಗೊಳಕ್ಕೆ ಹೊರಟಿದ್ದೀವಿ, ಬಟ್ ತೊಗೊಂಡು ಬಂದುಬಿಟ್ಟಿದ್ದೀವಿ ಆಲ್ರೆಡಿ. ಇವಾಗ ಏನಾದರೂ ಅವ್ರು ಸಪೋರ್ಟ್ ಕೇಳಿದರೆ, ಅವ್ರನ್ನೇನಾದರೂ ಕೇಳಿದರೆ, ನಿಮ್ಗೆ ಯಾರು ತೊಗೊಳಕ್ಕೆ ಹೇಳಿದ್ರು, ನಿಮ್ಗೆ ಯಾರು ಮಾಡೋಕ್ಕೆ ಹೇಳಿದ್ರು ಅಂತ ಕ್ವಶನ್ ಮಾಡ್ತಾರೆ. ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ ಅಕ್ಕ ಅಂತ ಅಂದರು. ಬಟ್ ಏನು ಮಾಡೋಕ್ಕಾಗಲ್ಲ, ತೊಗೊಂಡ್ಮೇಲೆ ಇವಾಗ ಏನು ಮಾಡೋಕ್ಕಾಗಲ್ಲ. ಡಿಸೈನ್ಸ್ನ ಈ ಥರ ಡಿಫ್ರೆನ್ಸ್ ಇದೆ ಅಂತ ಕೇಳಿ ನೋಡಿ ಅಂತ ಹೇಳಿದ್ದೀನಿ. ಸೊ ನೆಕ್ಸ್ಟು ಮಷಿನ್ ತೊಗೊಳ್ಳೋರು ಯಾರಾದರೂ ಇದ್ದರೆ ಸ್ವಲ್ಪ ಯೋಚನೆ ಮಾಡಿ, ಎರಡು ಕಡೆ ಒಂದಲ್ಲ ಎರಡು ಕಡೆ ಕೇಳಿ ತೊಗೊಂಡು, ಅವ್ರು ನಿನ್ನೆ ಏನೋ ಚೆನ್ನಾಗಿತ್ತು ದಿನ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದಾರೆ. ಇದರಲ್ಲಿ ಬಿಸ್ನೆಸ್ ಅಂದರೆ ಒಂದು ಲಕ್ಕು ಯಾವಾಗ ಬೇಕಾದ್ರೂ ಕೈ ಹಿಡಿಬೋದು. ಇವತ್ತು ದಿನ ಚೆನ್ನಾಗೈತೆ ಅಂತ ಹೇಳ್ಬಿಟ್ರೆ ಇವತ್ತು ಕೈ ಹಿಡಿಯುತ್ತೆ ಅಂತ ಏನು ಗ್ಯಾರಂಟಿ ನಿಮಗೆ? ಸೊ ಇದರಲ್ಲಿ ದಿನ, ಗಂಟೆ, ಕಾಲಗಳಿಗೆ ಇದೆಲ್ಲ ಬೇಡ. ನಿಮ್ಗೆ ಏನು ಅನಿಸುತ್ತೋ ಅದನ್ನು ಮಾಡೋದಕ್ಕೆ ಟ್ರೈ ಮಾಡಿ ಅಂತ ಹೇಳ್ತೀನಿ ಅಷ್ಟೇನೆ. ಸೊ ಇಷ್ಟೇ ಇವತ್ತಿನ ವಿಡಿಯೋ. ಬಟ್ ಅವ್ರು ಹೇಳೋದು ಕೇಳಿ ತುಂಬಾ ಬೇಜಾರಾಯಿತು ಪಾಪ. ಯಾಕೆ ಅಂದರೆ ಹೆಣ್ಮಕ್ಳು ಎಲ್ಲೂ ಹೊರಗಡೆ ಹೋಗಿ ದುಡಿಯೋಂಗಿರಲ್ಲ, ಏನೋ ಅವರು ಇದರಲ್ಲಿ ಅಲ್ಪ ಸ್ವಲ್ಪ ಕೂಡಿಟ್ಟಿರೋ ಅಮೌಂಟಲ್ಲಿ ಏನೋ ಸ್ಟಾರ್ಟ್ ಮಾಡೋಕ್ಕೆ ಹೋಗ್ತಾರೆ. ಈ ಥರ ಆದಾಗ ಬೇಜಾರಾಗುತ್ತೆ. ಸೊ ಇಷ್ಟೇ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ವಿಡಿಯೋ ಜೊತೆ, ಹೊಸ ಡಿಸೈನ್ ಜೊತೆ, ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care. ಇದೇ ಥರ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಆಗ ನನ್ನ ಒಂದು ವಿಡಿಯೋನ ನೀವು ಬೇಗನೆ ನೋಡ್ಬೋದು. ಸೊ ಇದೇ ಥರ ಸಪೋರ್ಟ್ ಮಾಡಿ. Thank you.